ಸ್ನೇಹಿತರೆ, karnatabalaಕ್ಕೆ ಸ್ವಾಗತ, ಸುಸ್ವಾಗತ.
ಈ ಭಾಷೆ ಹಾಗೆ ಕಲಿಯೋದಕ್ಕೆ ಓದೋದಕ್ಕೆ ಬಹಳ ಸುಲಭ, ಕೇಳೋದಕ್ಕೆ ತುಂಬಾ ಹಿತ. ಅಕ್ಷರವೂ ಅಷ್ಟೇ, ನೋಡೋದಕ್ಕೆ ಒಳ್ಳೆ ಮುತ್ತಿನ ಮಣಿ ಪೋಣಿಸ್ದ ಹಾಗಿರುತ್ತೆ.
ಸ್ನೇಹಿತರೆ, ಕೇಳಿದ್ರಲ್ಲ, ಅಣ್ಣ ಅವರು ಹೇಳೋ ಹಾಗೆ ಕಡಲಿನ ಆಳಕ್ಕೆ ಇಳಿದು ಹೆಕ್ಕಿ ತೆಗೆದ ಒಂದೊಂದು ಮುತ್ತನ್ನ ಪೋಣಿಸಿ ಮಾಡಿದ ಮುತ್ತಿನ ಹಾರದ ಹಾಗೆ ಕಂಗೊಳಿಸೋ ಕನ್ನಡದ ಅಕ್ಷರಗಳ ಪ್ರಾಚೀನತೆಯನ್ನ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಆಚಾರ್ಯ ವಿನೋಬಾ ಭಾವೆ ಅವರು ಕನ್ನಡದ ಲಿಪಿ ವಿಶ್ವ ಲಿಪಿಗಳ ರಾಣಿ ಅಂತ ಕರೆದಿರೋದು ನಮ್ಮಲ್ಲಿ ಬಹುತೇಕರಿಗೆ ಗೊತ್ತೇ ಇದೆ. ಆದರೆ ಕನ್ನಡ ಮಾತ್ರ ಅಲ್ಲದೆ ಮರಾಠಿ, ಗುಜರಾತಿ, ಹಿಂದಿ, ಉರ್ದು, ಇಂಗ್ಲಿಷ್ ಹಾಗೂ ಸಂಸ್ಕೃತ ಭಾಷೆಗಳ ಮೇಲೆ ಸಾಕಷ್ಟು ಹಿಡಿತ ಹೊಂದಿದ್ದ ಆಚಾರ್ಯರು ಕನ್ನಡದ ಲಿಪಿಗೆ ಮಾತ್ರ ವಿಶ್ವ ಲಿಪಿಗಳ ರಾಣಿ ಅಂತ ಪಟ್ಟ ಯಾಕೆ ಕಟ್ಟಿದ್ರು ಅನ್ನೋ ಒಂದು ಸಣ್ಣ ಸಂಶಯ ನಮಗೆ ಇದ್ದೇ ಇರುತ್ತೆ. ನಾವು ಕನ್ನಡದ ಲಿಪಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಭಾರತದಲ್ಲಿ ಲಿಪಿಗಳ ಹುಟ್ಟು ಹಾಗೂ ಅವುಗಳ ಬೆಳವಣಿಗೆ ಹೇಗಾಯಿತು ಅಂತ ತಿಳ್ಕೊಳ್ಳೇಬೇಕು. ಸ್ನೇಹಿತರೆ, ಭಾರತದಲ್ಲಿ ಲಿಪಿಗಳ ಹುಟ್ಟು ಪಡೆದದ್ದು ಮೌರ್ಯ ಸಾಮ್ರಾಜ್ಯದಲ್ಲಿ. ಸಾಮ್ರಾಟ್ ಅಶೋಕನ ಆಡಳಿತ ಭಾಷೆಯಾದ ಪ್ರಾಕೃತದಲ್ಲಿನ ಸಂದೇಶಗಳನ್ನು ಜನರಿಗೆ ಮುಟ್ಟಿಸೋಕೆ ಲಿಪಿಗಳ ಅಗತ್ಯವನ್ನ ಮನಗಂಡ ಅಶೋಕ ಬ್ರಾಹ್ಮಿ ಲಿಪಿಯ ಹುಟ್ಟಿಗೆ ಕಾರಣವಾಗ್ತಾನೆ. ಇದೇ ಕಾರಣಕ್ಕೆ ನಾವು ಅಶೋಕನನ್ನ ಭಾರತದ ಲಿಪಿಗಳ ಜನಕ ಅಂದ್ರೂ ಅದು ತಪ್ಪಾಗೋದಿಲ್ಲ. ಇನ್ನು ಅಶೋಕ ಅಭಿವೃದ್ಧಿಪಡಿಸಿದ ಬ್ರಾಹ್ಮಿ ಲಿಪಿಯನ್ನ ಭಾರತ ದೇಶ ಮಾತ್ರ ಅಲ್ಲದೆ ಏಷ್ಯಾ ಖಂಡದ ಅನೇಕ ದೇಶಗಳಲ್ಲಿ ಬೇರೆ ಬೇರೆ ನುಡಿಗಳ ವಿಷಯವನ್ನ ದಾಖಲಿಸೋಕೆ ಈಗಲೂ ಉಪಯೋಗಿಸ್ತಿದ್ದಾರೆ. ಈ ಬ್ರಾಹ್ಮಿ ನಮ್ಮ ಭಾರತೀಯ ಲಿಪಿಗಳಿಗೆ ತಾಯಿ ಬೇರು ಇದ್ದ ಹಾಗೆ. ಈ ಸಾಮ್ರಾಟ್ ಅಶೋಕ ಅದೇ ಬ್ರಾಹ್ಮಿ ಲಿಪಿಯಲ್ಲಿ ಬರೆಸಿದ ಶಾಸನಗಳು ಕರ್ನಾಟಕದ ಮಸ್ಕಿ, ಗವಿಮಠ, ಜಟಿಂಗರಾಮೇಶ್ವರ, ಕನಗನಹಳ್ಳಿಯಲ್ಲಿ ಸಿಕ್ಕಿದ್ರೆ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ಒಡಿಶಾ ಮಾತ್ರ ಅಲ್ಲದೆ ನಮ್ಮ ನೆರೆ ದೇಶಗಳಾದ ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳಗಳಲ್ಲೂ ಕಾಣಬಹುದಾಗಿದೆ. ಅಶೋಕನ ಕಾಲದಲ್ಲಿ ಬಳಕೆಯಲ್ಲಿದ್ದ ಬ್ರಾಹ್ಮಿ ಲಿಪಿಯನ್ನ ಉತ್ತರ ಭಾರತದಲ್ಲಿ ಉತ್ತರ ಬ್ರಾಹ್ಮಿಯಾಗಿ, ದಕ್ಷಿಣ ಭಾರತದಲ್ಲಿ ದಕ್ಷಿಣ ಬ್ರಾಹ್ಮಿಯಾಗಿ ವರ್ಗೀಕರಣವಾಗಿದ್ದನ್ನ ವಿದ್ವಾಂಸರು ಗುರುತಿಸ್ತಾರೆ. ಷಡಕ್ಷರಿ ಶೆಟ್ಟರ್ ಅವರ ಪ್ರಕಾರ ಅಶೋಕನ ಬ್ರಾಹ್ಮಿ ಲಿಪಿ ಪ್ರಾರಂಭದಲ್ಲೇ ಕರ್ನಾಟಕದಲ್ಲಿ ಮೊದಲ ಹೆಜ್ಜೆ ಇಟ್ಟರೂ ಅಶೋಕನ ಆಡಳಿತದಲ್ಲಿ ಇಲ್ಲದ ತಮಿಳುನಾಡಿಗೆ ತಲುಪೋದಕ್ಕೆ ಒಂದು ನೂರು ವರ್ಷ ಹೆಚ್ಚಿಗೆ ತಗೊಂಡಿದೆ. ಇದಿಷ್ಟೇ ಅಲ್ಲದೆ ಅಶೋಕನ ಪ್ರಾರಂಭದ ಶಾಸನಗಳು ಕರ್ನಾಟಕದ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬಂದಿರೋದ್ರಿಂದ karnataka ಭಾರತದಲ್ಲೇ ಅಕ್ಷರವನ್ನು ಓದೋದಕ್ಕೆ ಹಾಗೆ ಬರೆಯೋದಕ್ಕೆ ತಿಳಿದಿದ್ದ ಮೊದಲ ಸ್ಥಳ ಅಂತ ಗುರುತಿಸಬಹುದಾಗಿದೆ. ಮುಂದೆ ಕನ್ನಡ ಲಿಪಿಯ ಆರಂಭ ಆಗೋದು ಇದೇ ಅಶೋಕನ ದಕ್ಷಿಣ ಬ್ರಾಹ್ಮಿಯಿಂದ.
ಅದನ್ನು ನಾವು ಕನ್ನಡ ಬ್ರಾಹ್ಮಿ ಅಂತ ಕರೆದರೂ ತಪ್ಪೇನಿಲ್ಲ. ಇನ್ನು ಅಶೋಕನ ನಂತರ ಶಾತವಾಹನರು ಚುಟುಗಳಿಂದ ಕರ್ನಾಟಕದಲ್ಲಿ ಬೆಳವಣಿಗೆಗೊಂಡ ಈ ಕನ್ನಡ ಬ್ರಾಹ್ಮಿ ಅಥವಾ ಪೂರ್ವ ಹಳೆಗನ್ನಡ ಲಿಪಿ ಹಂತ ಹಂತವಾಗಿ ಬೆಳೆದು ಕರ್ನಾಟಕ ಪ್ರಾಂತ್ಯದಲ್ಲಿ kadamba ಲಿಪಿಯಾಗಿ ಅಭಿವೃದ್ಧಿ ಹೊಂದಿದ್ರೆ ಕರ್ನಾಟಕ ಸೀಮೆಯ ಹೊರಗೂ ಇವತ್ತಿನ ತೆಲುಗು ಲಿಪಿಗಳ ಹುಟ್ಟಿಗೆ ಕಾರಣವಾಗುತ್ತೆ. kadamba ಲಿಪಿಯೇ ನಮ್ಮ ಹಳೆಗನ್ನಡ ಲಿಪಿ. ಕಾಲಕಾಲಕ್ಕೆ ಬೆಳವಣಿಗೆ ಹೊಂತ ಇವತ್ತು ನಾವು ನೋಡ್ತಿರೋ ಕನ್ನಡ ಲಿಪಿಯ ಮಟ್ಟಕ್ಕೆ ಬಂದು ನಿಂತಿರೋದು ಇದೇ kadamba ಲಿಪಿ. ಇದಿಷ್ಟೇ ಅಲ್ಲದೆ ಹಿಂದೆ ಮಯನ್ಮಾರ್ನಲ್ಲಿ ಬಳಸ್ತಾ ಇದ್ದ ಪ್ಯೂ ಭಾಷೆಯ ಲಿಪಿಗೂ ನಮ್ಮ kadamba ಲಿಪಿ ಆಧಾರವಾಗಿತ್ತು ಅನ್ನೋದು ನಮ್ಮನ್ನ ಮತ್ತಷ್ಟು ಆಶ್ಚರ್ಯಕ್ಕೆ ದೂಡುತ್ತೆ. ಸ್ನೇಹಿತರೆ, ಇದಿಷ್ಟು ಲಿಪಿಯ ಕತೆ ಆದರೆ ನಮ್ಮ ದಕ್ಷಿಣ ಭಾರತದ ರಾಜಮನೆತನಗಳ ಪಲ್ಲಟ ಮತ್ತಷ್ಟು ರೋಚಕವಾಗಿ ಕಾಣಿಸ್ಕೊಳ್ಳುತ್ತೆ. ಹಿಂದೆ ಶಾತವಾಹನರ ಸಾಮಂತರಾಗಿದ್ದ ಪಲ್ಲವರು ಇವತ್ತಿನ ಕರ್ನಾಟಕದ ಬಳ್ಳಾರಿ, ಆಂಧ್ರ ಪ್ರದೇಶದ ಕಡೆಯಿಂದ ವಲಸೆ ಹೊರಟು ತಮಿಳುನಾಡಿಗೆ ಹೋಗಿ ಅಲ್ಲಿ ಆಳ್ವಿಕೆ ಮಾಡ್ತಾ ಇದ್ದ ಚೋಳರನ್ನ ಸೋಲಿಸಿ ಕಾಂಚೀಪುರಂನಲ್ಲಿ ನೆಲೆ ನಿಂತು ಪಲ್ಲವ ಸಾಮ್ರಾಜ್ಯ ಕಟ್ಟಿದ ಬಗ್ಗೆ ನಮಗೆ ಉಲ್ಲೇಖ ಸಿಗುತ್ತೆ. ಹೀಗೆ ಹೊರಟ ಪಲ್ಲವರು ಪೂರ್ವದ ಹಳೆಗನ್ನಡ ಅಥವಾ ಕನ್ನಡ ಬ್ರಾಹ್ಮಿ ಚಾಲ್ತಿಯಲ್ಲಿದ್ದ ಪ್ರಾಂತ್ಯದಿಂದಲೇ ಹೋಗಿದ್ದವರಾದ್ರಿಂದ ಅವರು ಅದೇ ಲಿಪಿಯನ್ನ ತಮಿಳುನಾಡಿನ ಪ್ರದೇಶದಲ್ಲಿ ಪರಿಚಯಿಸಿರಬಹುದು ಅನ್ನೋ ವಾದಗಳಿಗೆ ಮತ್ತಷ್ಟು ಬಲ ಬರುತ್ತೆ. ಇದಕ್ಕೆ ಪುಷ್ಟಿ ಅನ್ನೋ ಹಾಗೆ ಇವತ್ತಿನ ಕಾಂಬೋಡಿಯಾದಲ್ಲಿ ಕ್ರಿಸ್ತಶಕ ಆರರಿಂದ ಎಂಟನೇ ಶತಮಾನದಲ್ಲಿ ಬರೆಸಲ್ಪಟ್ಟ ಶಾಸನಗಳಲ್ಲಿ ಬಳಸಿರೋ ಲಿಪಿ ನಮ್ಮ badami chalukya ರ ಹಾಗೂ ಪಲ್ಲವರ ಲಿಪಿಯನ್ನು ಹೋಲುತ್ತೆ ಅಂತ ಭಾಷಾ ತಜ್ಞರು ದೃಢೀಕರಿಸಿದ್ದಾರೆ. ಕಾಂಬೋಡಿಯಾದಲ್ಲಿ ಕ್ರಿಸ್ತಶಕ ಆರುನೂರ ಇಪ್ಪತ್ತೊಂಬತ್ತರಲ್ಲಿ ಬರೆಸಿರೋ ಕೋಡಿ ಆಂಗ್ ಚುಮ್ನಿಕ್ ಶಾಸನಕ್ಕೂ ಕ್ರಿಸ್ತಶಕ ಐನೂರ ಎಪ್ಪತ್ತೆಂಟರಲ್ಲಿ ಬರೆಸಿರೋ ನಮ್ಮ ಪಟ್ಟದಕಲ್ಲಿನ ಶಾಸನಕ್ಕೂ ಎಂಟನೇ ಶತಮಾನದ ಮಧ್ಯಭಾಗದಲ್ಲಿ ಬರೆಸಿರೋ chalukya ವಿಕ್ರಮಾದಿತ್ಯ ಶಾಸನಕ್ಕೂ ಹೋಲಿಕೆ ಇದೆ ಅಂದರೆ ಕನ್ನಡದ ಪ್ರಭಾವ ಎಷ್ಟು ದೂರ ಹಬ್ಬಿತ್ತು ಅನ್ನೋದು ನಮಗೆ ತಿಳಿಯುತ್ತೆ. ಸ್ನೇಹಿತರೆ, ಇವೆಲ್ಲವನ್ನ ಹೊರತುಪಡಿಸಿ ಕನ್ನಡ ಲಿಪಿಗೆ ಇರೋ ಮತ್ತೊಂದು ಹೆಗ್ಗಳಿಕೆ ಅಂದರೆ ಭಾರತದಲ್ಲಿ ಮೊದಲು ಪರಿಪೂರ್ಣ ಲಿಪಿಯಾಗಿ ಹೊರಹೊಮ್ಮಿದ ಕೀರ್ತಿ ನಮ್ಮ ಕನ್ನಡ ಲಿಪಿಗೆ ಸೇರುತ್ತೆ. ಕನ್ನಡ ಭಾಷೆಯನ್ನ ಬರೆಯೋದಕ್ಕೆ ಪರಿಪೂರ್ಣವಾಗಿ ಕದಂಬರ ಕಾಲಕ್ಕೆ ಸಿದ್ಧವಾಗಿದ್ದ ನಮ್ಮ ಕನ್ನಡ ಲಿಪಿ ಭಾರತದಲ್ಲಿ ಈಗಲೂ ಬಳಕೆಯಲ್ಲಿರೋ ಅತಿ ಪ್ರಾಚೀನ ಲಿಪಿ ಅನ್ನೋದು ಗೊತ್ತಾದರೆ ನಾವು ಕನ್ನಡಿಗರು ಅತ್ಯಂತ ಹೆಮ್ಮೆ ಪಟ್ಕೊಳ್ಳೋದಕ್ಕೆ ಮತ್ತಿನ್ಯಾವ ಕಾರಣ ಬೇಕು ಹೇಳಿ? ಸ್ನೇಹಿತರೆ, ನಿಮಗೊಂದು ವಿಷಯ ಗೊತ್ತಿರಲಿ, ಪ್ರಪಂಚದ ಲಿಂಕ್ ಲ್ಯಾಂಗ್ವೇಜ್ ಹಾಗೂ ಪ್ರಪಂಚದ ಎಲ್ಲ ಜ್ಞಾನವನ್ನ ತನ್ನಲ್ಲೇ ಇಟ್ಕೊಂಡು ಮೆರೀತಾ ಇರೋ ಇಂಗ್ಲೀಷ್ಗಾಗಲಿ ಭಾರತದಲ್ಲಿ ಹೆಚ್ಚಾಗಿ ಮಾತಾಡೋ ಹಿಂದಿಗಾಗಲಿ ತನ್ನದೇ ಆದ ಸ್ವಂತ ಲಿಪಿ ಇಲ್ಲ. ಇಂಗ್ಲೀಷನ್ನು ಲ್ಯಾಟಿನ್ ಲಿಪಿ ಬಳಸಿ ಬರೆದ್ರೆ ಹಿಂದಿಯನ್ನು ದೇವನಾಗರಿ ಉಪಯೋಗಿಸಿ ಬರೀತಾರೆ. ಇದೆಲ್ಲದರ ನಡುವೆ ತನ್ನದೇ ಆದ ಲಿಪಿಯನ್ನ ಹಾಗೂ ನುಡಿಯನ್ನು ಹೊಂದಿರೋ ಕನ್ನಡ ಅಗ್ರಪಂಕ್ತಿಯಲ್ಲಿ ನಿಲ್ಲುತ್ತೆ. ಇಲ್ಲಿ ಎಷ್ಟೋ ಭಾಷೆಗಳಿಗೆ ಲಿಪಿನೇ ಇಲ್ಲ. ಅಕಸ್ಮಾತ್ ಇದ್ರೂ ಅಲ್ಲಿ ವೈಜ್ಞಾನಿಕವಾಗಿ ಬರೆಯೋದಕ್ಕೆ ತೊಡಕುಗಳಿರೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಅರ್ಥ ಮಾಡ್ಕೋಬಹುದು. ಹಿಂದಿಲಿ ರಾಮ ರಾಮ ಆಗ್ತಾನೆ, ಶ್ಯಾಮ ಶ್ಯಾಮ ಆಗ್ತಾನೆ. ಬಂಗಾಲಿ ಭಾಷೆಯಲ್ಲಿ ವಿನೋದ ವಿನೋದ ಆಗ್ತಾನೆ, ವಸಂತ ಬಸಂತ ಆಗ್ತಾನೆ. ಇನ್ನು ತಮಿಳು ಹಾಗೂ ಇಂಗ್ಲೀಷ್ಗಳಲ್ಲಿ ಕೇಳಿದ್ದನ್ನು ಹಾಗೆ ಬರೆಯೋದಕ್ಕೆ ಹಾಗೂ ಬರೆದಿರೋದನ್ನು ಹಾಗೆ ಓದೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಭಾಷೆ ಬಳಕೆಯ ಹಾಗೂ ಲಿಪಿ ಬಳಕೆಯ ಪೂರ್ವಜ್ಞಾನ ಬೇಕು ಅನ್ನೋದನ್ನು ನಾವೆಲ್ಲ ಕೇಳೇ ಇರ್ತೀವಿ. ಕೇಳಿದ್ದನ್ನು ಹಾಗೆ ಬರೆಯೋದಕ್ಕೆ, ಹಾಗೆ ಬರೆದಿರೋದನ್ನು ಹಾಗೆ ಓದೋದಕ್ಕೆ ಸಾಧ್ಯ ಆಗೋ ಭಾಷೆನ ಫೊನೆಟಿಕ್ ಭಾಷೆಗಳು ಅಂತ ಕರಿತೀವಿ. ನಮ್ಮ ಕನ್ನಡ ಭಾಷೆ ಆ ಫೊನೆಟಿಕ್ ಭಾಷೆಗಳ ಪಟ್ಟಿಯಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲೋ ಭಾಷೆಗಳಲ್ಲೊಂದು. ಸ್ನೇಹಿತರೆ, ನಿಮಗೀಗ ಗೊತ್ತಾಗಿರಬೇಕು ಆಚಾರ್ಯ ವಿನೋಬಾ ಭಾವೆ ಅವರು ಕನ್ನಡದ ಲಿಪಿಯನ್ನ ವಿಶ್ವ ಲಿಪಿಗಳ ರಾಣಿ ಅಂತ ಯಾಕೆ ಕರೆದರು ಅಂತ. ಹಾಗೆ ಭಾರತದ ಲಿಪಿಗಳ ಸಾಲಿನಲ್ಲಿ ಅತಿ ಹಳೆಯ ಲಿಪಿ ನಮ್ಮ ಕನ್ನಡ ಲಿಪಿ ಅನ್ನೋದು. ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಹೀಗೆ ಕನ್ನಡದ ಹಾಗೂ ಕರ್ನಾಟಕದ ಕುರಿತಾದ ಮತ್ತೊಂದು ಅಚ್ಚರಿಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಜೈ karnataka, ಜೈ ಭುವನೇಶ್ವರಿ.